ಪುಟ್ಟು ಆಂಜನಪ್ಪ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಉಚಿತ ಆರೋಗ್ಯ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ, ಎರಡು ಸಾವಿರಕ್ಕೂ ಹೆಚ್ಚು ಮಂದಿ ಲಾಭ ಪಡೆದರು. ಮಾಜಿ ಶಾಸಕ ವಿ ಮುನಿಯಪ್ಪ ಅವರ ಎಪ್ಪತ್ತೆಂಟನೇ ಜನ್ಮದಿನದ ಅಂಗವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹಿರಿಯ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರ ನೇತೃತ್ವದಲ್ಲಿ ಶಿಡ್ಲಘಟ್ಟ ಸರ್ಕಾರಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಭವ್ಯವಾದ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸಲಾಗಿತ್ತು. ಬೆಳಗ್ಗೆ ಎಂಟು ಗಂಟೆಗೆ ಆರಂಭವಾದ ಶಿಬಿರದಲ್ಲಿ ಭಾಗವಹಿಸಿದ ರೋಗಿಗಳಿಗೆ ಊಟದ ವ್ಯವಸ್ಥೆಯೂ ಮಾಡಲಾಗಿತ್ತು. ಶಿಬಿರದ ಯಶಸ್ಸಿಗೆ ಒಂದು ವಾರದಿಂದ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪುಟ್ಟು ಆಂಜನಪ್ಪ ಅಭಿಮಾನಿಗಳು ಸ್ವಯಂ ಸೇವಕರಾಗಿ ಶ್ರಮಿಸಿದ್ದಾರೆ. ಪುಟ್ಟು ಆಂಜನಪ್ಪ ಮಾಹಿತಿ ನೀಡಿದಂತೆ, ಶಿಬಿರದಲ್ಲಿ ಸುಮಾರು ಎರಡು ಸಾವಿರ ಜನ ಆರೋಗ್ಯ ತಪಾಸಣೆಗೆ ಒಳಪಟ್ಟಿದ್ದು, ನೂರೈವತ್ತಕ್ಕೂ ಹೆಚ್ಚು ಮಂದಿ ಕಣ್ಣಿನ ಸಮಸ್ಯೆಗಾಗಿ ಚಿಕಿತ್ಸೆ ಪಡೆದರು. ಇನ್ನು ಸುಮಾರು ನೂರೈವತ್ತು ಮಂದಿ ಇತರ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾಗಿದ್ದು, ಎರಡು ದಿನಗಳ ಒಳಗೆ ಅವರನ್ನು ಬೆಂಗಳೂರಿನ ಸೋಲಂಕಿ ಹಾಗೂ ಸಪ್ತಗಿರಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಲಾಗುತ್ತದೆ. ಕಾರ್ಯಕ್ರಮದ ವೇಳೆಯಲ್ಲಿ ಮಾಜಿ ಶಾಸಕ ವಿ ಮುನಿಯಪ್ಪ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ವೇದಿಕೆಯಲ್ಲಿ ಕೇಕ್ ಕತ್ತರಿಸಿ ಅವರನ್ನು ಸನ್ಮಾನಿಸಿ ಶುಭಾಶಯ ಕೋರಲಾಯಿತು.
ಕಾರ್ಯಕ್ರಮಕ್ಕೆ ಒಂದು ಕೇಕ್ ನ ತಂದ್ಬಿಟ್ಟು ಅಲ್ಲೇ ಇದ್ರೆ ಆಗೋದಿಲ್ಲ, ಬರ್ಬೇಕಿಲ್ಲಿ. ನೂರಾರು ವರ್ಷ ಹೀಗೆ ನಗುನಗ್ತಾ ಬರಲಿ, ನಮಗೆಲ್ಲ ಆಶೀರ್ವಾದವನ್ನ ಮಾಡ್ಲಿ. ನ- ಅವರ ಮಾರ್ಗದರ್ಶಕರು, ನಮ್ಮೆಲ್ಲರ ಪ್ರೀತಿ ಪಾತ್ರರು, ನಮ್ಮೆಲ್ಲರ ಆಶಾ ಕಿರಣ, ನಮ್ಮ ದಾರಿ ದೀಪ ಆಗಿರುವಂತ ಶಶಿಧರ್ ಮುನಿಯಪ್ಪನವ್ರದ್ದು ಕೂಡ ಹುಟ್ಟುಹಬ್ಬ ಇದೆ. ಇದೇ ವೇದಿಕೆಯ ಮುಖಾಂತರ ಎಲ್ಲರಿಗೂ ಅವ್ರಿಗೆ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಕೂಡ ಕೋ- ಕೋರೋಣಂತೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜನಪ್ಪ, ಇಂತಹ ಶಿಬಿರಗಳು ಬಡವರಿಗಾಗಿ ಅತ್ಯಂತ ಉಪಯುಕ್ತ. ನಮ್ಮ ಮಾಜಿ ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ಈ ಶಿಬಿರ ಆಯೋಜನೆಯಿಂದ ಆರೋಗ್ಯ ಸೇವೆ ಬಡವರಿಗೆ ತಲುಪಿದ್ದು ಖುಷಿಯ ವಿಷಯ ಎಂದು ಹೇಳಿದರು. ಸರ್, ಇವತ್ತಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಆ, ಸುಮಾರು ಒಂದರಿಂದ ಎರಡು ಸಾವಿರ ಜನ ಆಗಮಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಂದು ಜನ ನೋಡಿದಾಗ ಗೊತ್ತಾಯ್ತು. ಸುಮಾರು ಜನ ವಾಲಂಟ್ರಿ ಆಗಿ ಹಳ್ಳಿಗಳಿಂದ ಬಂದಿದ್ದಾರೆ. ಯಾವ ತರ ಅನಿಸ್ತು ಸರ್ ಈ ಒಂದು ಕಾರ್ಯಕ್ರಮ?
ಇದು ಸಾರ್ವಜನಿಕರ ಸೇವೆ. ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇರೋಂಥವ್ರು ಆಸಕ್ತಿ ಇಟ್ಕೊಂಡು ಇಲ್ಲಿ ಹೋದ್ರೆ ಉಪಯೋಗ ಆಗ್ತದೆ ಅಂತೇಳಿ ಒಂದು ನಂಬಿಕೆ ಇಟ್ಕೊಂಡು ನಾವು ಮಾಡೋಂಥ ಆರೋಗ್ಯದ ಶಿಬಿರದಲ್ಲಿ ಭಾಗಿಯಾಗೋದಕ್ಕೆ ಜನ ವಾಲಂಟಿಯರ್ ಆಗಿ ಬರೋಂಥದ್ದು. ಸುಮಾರು ಒಂದು ಎರಡು ಸಾವಿರ ಜನ ಬಂದು ಇಲ್ಲಿ ತಪಾಸಣೆಗೆ ಒಳಪಟ್ಟಿರ್ತಾರೆ ನಮ್ಮ ಅಂಕಿಅಂಶಗಳ ಪ್ರಕಾರ. ಸೊ ಸಾಕಷ್ಟು ಕಣ್ಣು ಆಪರೇಷನ್ಗೆ ಹೋಗೋಂಥವ್ರು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ನಮಗೆ ಅಡ್ಮಿಷನ್ಸ್ ಆಗಿದೆ. ಶಸ್ತ್ರಚಿಕಿತ್ಸೆ ಮಾಡೋಂಥದ್ದು ಸಹ, ಆ, ಏನು ಸರ್ಜರೀಸ್ ಮಾಡೋಂಥದ್ದು, ಗರ್ಭಕೋಶ, ಥೈರಾಯ್ಡು, ಇತರೆ ಆಪ್ರೇಷನ್ಸ್ ಎಲ್ಲನೂ ಸಹ ನೂರೈವತ್ತಕ್ಕೂ ಹೆಚ್ಚು ಜನ ಅಡ್ಮಿಷನ್ ತೊಗೊಂಡಿದ್ದಾರೆ. ಸೊ ನಾಳೆಯಿಂದ ಅವ್ರನ್ನೆಲ್ಲ ಕರ್ಕೊಂಡೋಗಿ ಆಪ್ರೇಷನ್ಸ್ ಮಾಡಿಸೋಂಥ ಕೆಲಸನೂ ಆಗ್ತದೆ. ಆ, ಸಾಕಷ್ಟು ಜನಕ್ಕೆ ಉಚಿತವಾಗಿ ಮೆಡಿಸಿನ್ಸ್ ಕೊಟ್ಟಿರೋಂಥದ್ದು, ಟಾ ಏನೋ ಕಣ್ಣಿನ ಡ್ರಾಪ್ಸ್ ಕೊಡೋಂಥದ್ದು, ಕನ್ನಡಕಗಳು ಕೊಡೋಂಥದ್ದೆಲ್ಲ ಆಗ್ತಾ ಇದೆ. ಇನ್ನು ಸಾಕಷ್ಟು ಉಪಯೋಗ ಆಗ್ತಾ ಇದೆ.
ಸರ್, ಮೇಜರ್ ಆಗಿ ಹೆಚ್ಚು ಯಾವುದು ಇಲ್ಲಿ ಇದಾಯ್ತು ಸರ್ ಜನಗಳಿಗೆ?
ಹೆಚ್ಚು ಜನರಲ್ ಸರ್ಜರಿ, ಸಣ್ಣ ಏನೋ ಹೊಟ್ಟೆಯಲ್ಲಿ ಗಡ್ಡೆ ಇರೋಂಥದ್ದು, ಇಲ್ಲ ಗಂತಿಗಳಿರೋಂಥದ್ದು, ಅದ್ರ ಜೊತೆಗೆ ಹೆಣ್ಮಕ್ಳದ್ದು ಗರ್ಭಕೋಶದ ಸಮಸ್ಯೆಗಳಿರೋಂಥದ್ದು, ಈ ಕಾಲು ಯಾವಾಗೂ ಆಕ್ಸಿಡೆಂಟ್ ಆಗಿರ್ತದೆ, ಅದಕ್ಕೆ ರಾಡ್ ಹಾಕಿರ್ತಾರೆ, ಅದನ್ನು ತೆಗ್ಸಕ್ ಆಗೋದಿಲ್ಲ, ತೆಗ್ಸ್ಕೊಂಡಿರಲ್ಲ. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳು ಇರೋಂಥದ್ದನ್ನ ಹೆಚ್ಚಾಗಿ ನಾವು ಇಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತಾ ಇದ್ವಿ.
ಸರ್, ಈಗ ಸಚಿವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು, ಏನಾಯ್ತು ಸರ್ ಕಡೆ?
ಇಲ್ಲ, ಈಗ ಸಚಿವರದು ಸುಮ್ಮ ಇವತ್ತು ಬಾ ಭಾನುವಾರ ಇರೋದ್ರಿಂದ ಪ್ರತಿ ಭಾನುವಾರನೂ ಸಹ ಅಲ್ಲಿ ತಾಲೂಕಿನಲ್ಲಿ ಅವ್ರದ್ದು ಒಂದು ಜನತಾ ದರ್ಶನ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ನಾವು ಕರೆದಿದ್ವಿ, ಸಮಯ ಸಿಕ್ಕರೆ ಬರ್ತೀವಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ರು, ಇವರು ಹೇಳಿದ್ರು. ಅವ್ರಿಗೂ ಬಂಡದೇವ್ರು ಇದ್ದಿದ್ರಿಂದ ಅವರು ಬಂದಿಲ್ಲ. ಹಂಗಾಗಿ ಬೇರೆ ಏನು ಉದ್ದೇಶ ಏನಿಲ್ಲ ಇದ್ರಿಂದ ಅವರು ಬ್ಯುಸಿ ಇರೋದ್ರಿಂದ ಇದಾಗಿದೆ.
ಸರ್, ಹೋಬಳಿ ಮಟ್ಟದಲ್ಲಿ ಏನಾದರೂ ಮುಂದೆ ಏನಾದರೂ ಮಾಡೋ ಇದಿದೆಯಾ?
ಮುಂದಿನ ದಿನಗಳಲ್ಲಿ ಮಾಡೋಂಥದ್ದು ಆಲೋಚನೆ ಇದೆ.
ಕಾರ್ಯಕ್ರಮದಲ್ಲಿ ಕೋಲಾರ ಲೋಕಸಭಾ ಅಭ್ಯರ್ಥಿ ಗೌತಮ್, ಕೆಎಂಎಫ್ ಶ್ರೀನಿವಾಸರಾಮಯ್ಯ, ಎಣ್ಣೂರು ಸುಬ್ರಹ್ಮಣ್ಯ, ಭೀಮೇಶ್, ಖ್ಯಾತಪ್ಪ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta. Rudaraja ಅವರೇ, ಓ ರಾ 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 ಮೇಲೆ ಕುತ್ಕೊಂಡಿದ್ದೀರಿ. ಈ ಸಂದರ್ಭದಲ್ಲಿ
ಅಣ್ಣ ಲಕ್ಷ್ಮೀ ನರಸಮ್ಮ, ಅಣ್ಣ ಲಕ್ಷ್ಮೀ ನರಸಮ್ಮ ನಮ್ಮವ್ರು ಇಲ್ಲಂತೆ, ಫೋನ್ ನಂಬರ್ ಇಲ್ಲಂತೆ. ಲೋಕೇಣ್ಣವ್ರೆ, ನಾವಿದು ಆಧಾರ್ ಕಾರ್ಡ್ ಎಂಟ್ರಿ
ಸುರೇಶ್ ಅಣ್ಣ ಇಲ್ಲಿ ಏನು ಮಾಡ್ತಾ ಇರೋದು?
ಅವ್ರ ಹೆಸರು, ಅವ್ರ ಊರು, ಅವ್ರ ಆಧಾರ್ ಕಾರ್ಡು, ಅವ್ರ ಮೊಬೈಲ್ ನಂಬರು
ಮಾಡ್ತಾ ಇದ್ದೀರಿ, ಮತ್ತೆ ಹೆಸರು,
ಹಾಂ
ಎಂಟ್ರಿ ಮಾಡ್ಕೊಳ್ತಾ ಇದ್ವಿ.
ಎಷ್ಟು ಜನ ಅದೇ ನಂಬರ್ ತಗೊಂತಾ ಇದ್ದೀರಿ.
ಸರಿ ಸರಿ.
ಹಾಂ ಅಣ್ಣ.
ಅಲ್ಲೇ ಶಬೀರ್ ಅಂತ ಇರ್ತಾರೆ, ಅವ್ರ ಹತ್ರ ಬರ್ತೀವಿ.
ಏನು ಈಗ ರೂಮ್ ನಂಬರ್ ಏಳರಲ್ಲಿ ಬಂದ್ರೆ ಕಾರ್ಡಿಯಾಲಜಿ, ಅಂಕಾಲಜಿ, ಎದೆ ನೋವು, ನಡೆದ ಸಮಸ್ಯೆ, ಕ್ಯಾನ್ಸರ್ ಸಮಸ್ಯೆಗಳಿಗೆ ಇಲ್ಲೇ ನೋಡ್ತಾರೆ. ನೋಡಿ, ಈಗಾಗಲೇ ರೋಗಿಗಳು ಆ ರೋಗಿಗಳು ಅನ್ನೋದಕ್ಕಿಂತ ಅವರು ಒಂದು ತಪಾಸಣೆ ಮಾಡಿಸ್ಕೊಳ್ಳೋಕೆ ಬಂದಿರ್ತಾರೆ. ಪುಟ್ಟು ಆಂಜನಪ್ಪನವರು ಸುಮಾರು ಒಂದು ಹತ್ತು ರೂಮುಗಳು, ಹನ್ನೊಂದು ಈ ಕಡೆ ಎಲ್ಲ ರೂಮುಗಳಲ್ಲೂ ಒಂದೊಂದು ಕಾಯಿಲೆಗೆ ಒಂದೊಂದು ಬ್ರಾಂಚ್ಗಳ ತರ ರೂಮುಗಳಲ್ಲಿ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಏನೇನು ವ್ಯವಸ್ಥೆಗಳು ಬೇಕೋ ಅಲ್ಲೆಲ್ಲ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ನಂಬರ್ ಆರರಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಗರ್ಭಕೋಶ ಸಮಸ್ಯೆ, ಮಹಿಳೆಯರ ಇತರೆ ಸಮಸ್ಯೆಗಳಿಗೆ ರೂಮ್ ನಂಬರ್ ಆರಲ್ಲಿ ನೋಡಿರ್ತಾರೆ. ಈಗಾಗಲೇ ನೀವು ನೋಡಿದ್ರೆ ಇಲ್ಲೆಲ್ಲ ಬಂದು ಆ ವೈದ್ಯರು ಪರಿಶೀಲನೆ ತಪಾಸಣೆ ಮಾಡಿರ್ತಾರೆ. ತುಂಬಾ ಮಹಿಳೆಯರಿಗೆ ಏನೇ ಆ ಸಮಸ್ಯೆಗಳಿದ್ರು ಅವರೆಲ್ಲ ನೋಡಿ ಈ ಒಂದು ಚಟುವಟಿಕೆಯಲ್ಲಿ ಭಾಗಿಯಾಗಿರ್ತಾರೆ. ತುಂಬಾ ಮಹಿಳೆಯರಿಗೆ ಗರ್ಭಕೋಶ ಸಮಸ್ಯೆ ಇದ್ದಾಗ ಅದನ್ನ ದುಪ್ಪಟ್ಟು ಹಣ ಕೊಟ್ಟು ಬೇರೆ ಕಡೆ ಹೋಗಿ ಚಿಕಿತ್ಸೆ ಪಡೆಯಲು ಬಹಳ ಹಣ ಬೇಕಾಗುತ್ತೆ. ಅದರಿಂದ ಇಲ್ಲಿ ವ್ಯವಸ್ಥೆ ಮಾಡಿರೋದಕ್ಕೆ ತುಂಬಾ ಇದಾಗಿರುತ್ತೆ. ನಮ್ಮ ಜೊತೆ ಶಿಡ್ಲಘಟ್ಟ ಶಿಡ್ಲಘಟ್ಟದ ಇವರು ಒಬ್ಬ ವಿದ್ಯಾವಂತೆ ಮಹಿಳೆಯರು ಮಹಿಳೆ ಆಗಿರ್ತಾರೆ. ಮತ್ತೆ ಎಲ್ಲಾ ವಿಭಾಗಗಳಲ್ಲಿಯೂ ಮಹಿಳೆಯರ ಚೈತನ್ಯಕ್ಕಾಗಿ ಹೋರಾಟಗಾರ್ತಿನೂ ಆಗಿರ್ತಾರೆ. ಮೇಡಮ್, ಎಷ್ಟು ಜನ ಬಂದು ಈಗ ಎಂಟ್ರಿ ಮಾಡ್ಕೊಂಡು ಹೋದ್ರು?
ಹಾಂ ಸರ್, ಬಂದಿದ್ದಾರೆ. ಒಂದು ಟ್ವೆಂಟಿ ಮೆಂಬರ್ಸ್ ಬಂದರು.
ಹ್ಮ್
ಅದ್ರಲ್ಲಿ ನೈನ್ ಮೆಂಬರ್ಸು ಸಪ್ತಗಿರಿ ಹಾಸ್ಪಿಟ್ಲ್ಗೆ ಕಳ್ಸೋಕ್ಕೆ ನಾವು ರೆಫರ್ ಮಾಡಿ.
ಹ್ಮ್ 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 ಈಗ ಯಾವ ತರ ಅವರ ಒಂದು ಅಂದ್ರೆ ಇದೇ ಫಸ್ಟ್ ಟೈಮ್ ಬಂದಿದ್ರಂತ, ಇಲ್ಲಾಂದ್ರೆ ಎಲ್ಲಾದ್ರೂ ಹೋಗಿದ್ರಂತ ಅವರು?
ಇಲ್ಲ ಸರ್, ಫಸ್ಟ್ ಟೈಮ್ ಬಂದಿರೋದು.
ಹ್ಮ್ ನಿಮ್ಮ ಹೆಸರು ಮೇಡಮ್?
ಸೌಮ್ಯ ಸರ್.
ಆ ವೀಕ್ಷಕರೇ, ಈಗಾಗಲೇ ನಮ್ಮ ಇದೇ ತಾಲೂಕಿನ ಪುಟ್ಟು ಆಂಜಿನಪ್ಪನವರ ಜೊತೆಯಲ್ಲಿರುವಂತಹ ಆಪ್ತರು ಅಂತ ಹೇಳ್ಬೋದು ಸೌಮ್ಯ ಅವರು. ಅವರು ವಾಲಂಟಿಯರ್ ಆಗಿ ಈ ಒಂದು ಗರ್ಭಕೋಶ ಸಮಸ್ಯೆಗೆ ಒಳಪಡುವಂತಹ ಏನು ರೋಗಿಗಳು, ಪೇಷಂಟ್ಗಳನ್ನ ಅಲ್ಲಿ ಅವರು ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಂಡು ಅವರ ಒಂದು ನಂಬರ್ ಎಂಟ್ರಿ ಮಾಡ್ಕೊಂಡು ನಾಳೆ ನಾಳೆ ಮೇಡಮ್ ಇವ್ರಿಗೇನಾದ್ರು ಆ ನಾಳೆ ನಾಳೆ ಇವ್ರನ್ನ ವ್ಯವಸ್ಥಿತವಾಗಿ ಒಂದು ಬಸ್ನಲ್ಲಿ ಸಪ್ತಗಿರಿ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗೆ ಒಳಪಡುವಂತ ಅವಶ್ಯಕತೆ ಇದ್ದವ್ರನ್ನ ಕರ್ಕೊಂಡು ಹೋದಕ್ಕೆ ಎಲ್ಲಾ ರೀತಿಯ ಸಜ್ಜು ಮಾಡಿರ್ತಾರೆ. ಆ ಬಹಳ ಜನಗಳಿಗೆ ಕಣ್ಣಿನ ಒಂದು ಸಮಸ್ಯೆ ನಾವು ಉದ್ಭವಿಸೋದು ನೋಡ್ಬೋದು. ಎಲ್ಲ ಧೂಳು ಮತ್ತೆ ಬೇರೆ ಹಲವಾರು ಸಮಸ್ಯೆಗಳು, ಬಹಳ ಜನ ಕ್ಯಾಂಪ್ಗಳು ಕಣ್ಣಿಂದೇ ನೋಡಿಸ್ತಾ ಇರ್ತಾರೆ. ಆ ಕಣ್ಣಿಂದು ಆ ರೂಮ್ ನಂಬರ್ ಐದರಲ್ಲಿ ಪೊರೆ ಸಮಸ್ಯೆ ಇರೋರು ಸೋಲಂಕಿ ಆಸ್ಪತ್ರೆ ಅವರು ಒಂದು ಸಹಯೋಗದಲ್ಲಿ ನಡೀತಾ ಇರೋದು ನೋಡಿ. ಎಷ್ಟು ಜನ ಇದ್ದಾರೆ ತೋರಿಸ್ತೀವಿ ಬನ್ನಿ. ಆ ನೋಡಿ, ಇದೆಲ್ಲ ಕಣ್ಣಿನ ಸಮಸ್ಯೆ ಇರುವಂತವ್ರು. ಆ ಏನ ಪ್ರತಿಯೊಬ್ಬರಿಗೂ ಇಲ್ಲಿ ವ್ಯವಸ್ಥಿತವಾಗಿ ಅವ್ರಿಗೆ ಇಲ್ಲೇ ಪರಿಹಾರ ಆಗಂಗಿದ್ರೆ ಇಲ್ಲೇ ಇದು ಮಾಡ್ಕೊಂಡು ಕಣ್ಣಿಗೆ ಇದ್ ಕೊಡ್ತಾರೆ. ಆ, ಅಲ್ಲೇನಾದ್ರು ಕನ್ನಡಕ ಬೇಕಂದ್ರೆ ಕನ್ನಡಕ ಕೊಡ್ತಾರೆ. ಆ ಕಂಪ್ಲೀಟ್ ಇಲ್ಲೆಲ್ಲ ವ್ಯವಸ್ಥಿತವಾಗಿ ಇಲ್ಲೇ ತಪಾಸಣೆ ಮಾಡ್ತಾರೆ. ತಪಾಸಣೆ ಮಾಡಿ ಇಲ್ಲೇ ಏನಾದ್ರು ಅವ್ರಿಗೆ ಬೇಕಂದ್ರೆ ಒಂದು ಪ್ರಾಥಮಿಕವಾಗಿ ಒಂದು ಪೆಕ್ಸ್ ಕೊಡ್ಬೋದು. ಮತ್ತೆ ಆ, ಅಲ್ಲೇ ಒಂದು ಕಣ್ಣಿನ ಒಂದು ಇದು ಮಾಡ್ತಾರೆ. ಸರ್, ಬೆಳಗ್ಗೆಯಿಂದ ಎಷ್ಟು ಜನ ಇದಕ್ಕೆ ಇದು ಮಾಡಿದ್ರು ಸರ್? ಮೇಡಮ್
ನಲ್ವತ್ತು ಜನಕ್ಕೆ ಇದು ರಿಫ್ರಾಕ್ಷನಿಸ್ಟ್ ಮಾಡಿದ್ದೀವಿ ಸರ್, ನಲ್ವತ್ತು ಜನ.
ಹ್ಮ್ ಹ್ಮ್ ಏನಾದ್ರು ಮೇಜರ್ ಏನಾದ್ರು ಇದು ಆಪರೇಷನ್ ಮಾಡ್ಬೇಕು ಆತರ ಏನಾದ್ರು ಕೇಸಸ್ ಬಂತಾ?
ಹಾಂ ಸರ್, ಕ್ಯಾಟ್ರಾಕ್ಟ್ ಸರ್ಜರೀಸ್ ಬಂದಿದ್ದಾವೆ. ನಾವು ಕ್ಯಾಟ್ರಾಕ್ಟ್ ಇರೋವೆಲ್ಲ ಅಡ್ವೈಸ್ ಮಾಡ್ತಾ ಇದ್ವಿ ಸರ್ಜರಿಗೆ.
ಹ್ಮ್
ಸೊ ಅದನ್ನೆಲ್ಲ ಅವ್ರ ಡೀಟೇಲ್ಸ್ ಎಲ್ಲ ಅವ್ರು ಹೇಳ್ತಾರೆ ಸರ್.
ಹ್ಮ್ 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 ಸ್ನೇಹಿತರೆ, ಈಗಾಗಲೇ ವೀಕ್ಷಕರೇ ನೋಡ್ಬೋದು, ಸುಮಾರು ಜನಕ್ಕೆ ಇಲ್ಲೇ ಕೊಟ್ಟವ್ರಿಗೆ ನಾವು ಕನ್ನಡಕ ಕೊಟ್ಟಿದ್ದೀವಿ. ಏನಾದ್ರೂ ಹೆಚ್ಚಿನ ಚಿಕಿತ್ಸೆಗೆ ಶಸ್ತ್ರಚಿಕಿತ್ಸೆ ಮಾಡಲು ಆಸ್ಪತ್ರೆಗೆ ಕರೆತರಲು ಇವರು ಸೂಚಿಸಿರ್ತಾರಂತೆ. ಆ ನೋಡಿ, ಈಗಾಗಲೇ ಎಂಟ್ರಿ ಸಹ ಇಲ್ಲಿ ಆಗ್ತಾ ಇರ್ತಾರೆ ಇವರು. ಸರ್, ಬೆಳಗ್ಗೆಯಿಂದ ಎಷ್ಟು ಜನ ಎಂಟ್ರಿ ಆಗಿದ್ದಾರೆ ಸರ್ ಇದುವರೆಗೂ?
ಸರ್, ಇದುವರೆಗೂ ಮೂವತ್ತೈದು ಮೂವತ್ತಾರು ಆಗಿದೆ.
ಹಾ
ಪೇಷಂಟ್ಸ್ ಒಂದ್ ನೂರು ಜನ ಮೇಲೆ ಬಂದೋಗಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ.
ಹಾ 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 ಎಲ್ಲ ಮೇಜರು ಕಣ್ಣಿನ ಪೊರೆದ ಮಾಮೂಲಿ ಕಣ್ಣು?
ಕಣ್ಣಿನ ಪೊರೆ ಜಾಸ್ತಿ, ಪೊರೆ ಜಾಸ್ತಿ.
ಹೌದಾ?
ಸುಮಾರು ಇದುವರೆಗೂ ಒಂದು ಮೂವತ್ತರಿಂದ ನಲವತ್ತು ನಲವತ್ತೈದು ಜನ ಬಂದು ಇಲ್ಲಿ ಆಪರೇಷನ್ಗೂ ಅವರು ರವಾನೆ ಮಾಡಿರ್ತಾರಂತೆ. ಆ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಸರ್ ಮಹಿಳೆಯರು ಜಾಸ್ತಿ ಬಂದಿದ್ರ, ಯುವಕರು, ಪುರುಷರ?
ಮಹಿಳೆಯರೇ ಮಹಿಳೆಯರೇ ಜಾಸ್ತಿ.
ಈ ಒಂದು ಕಣ್ಣಿನ ಸಮಸ್ಯೆ ಇರುವಂತವ್ರು ಜಾಸ್ತಿ ಮಹಿಳೆಯರೇ ಬಂದಿದ್ರು.
ಜಾಸ್ತಿ ಮಹಿಳೆಯರು ಜಾಸ್ತಿ.
ಓಕೆ,
ಸ್ವಲ್ಪ ವಯಸ್ಸಾದವರು.
ವಯಸ್ಸಾದವರು ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರೇ ಈ ಒಂದು ಫಲಾನುಭವಿಗಳಾಗಿರ್ತಾರೆ. ಇಲ್ಲಿ ಫಲಾನುಭವಿ ಅನ್ನೋದಕ್ಕಿಂತ ಅವ್ರಿಗೆ ಜಾಸ್ತಿ ಬೇಕಾಗಿದ್ದ ಕಣ್ಣಿನ ಸಮಸ್ಯೆ ಇರೋದ್ರಿಂದ ಪೊರೆ ಅದು ಇದು ಸಮಸ್ಯೆ ಬಂದು ಇದುವರೆಗೂ ಏನು ಪುಟ್ಟು ಆಂಜನೇಯಪ್ಪನವರ ಒಂದು ಮಹತ್ವಾಕಾಂಕ್ಷೆಯಾದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕಣ್ಣಿನ ಸಮಸ್ಯೆಗೆ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸಿರ್ತಾರೆ. ಇಲ್ಲಿ ವೇಟಿಂಗ್ ಲಿಸ್ಟ್ ಚೇರ್ಗಳು ಹಾಕಿರ್ತಾರೆ ಅವ್ರು ಕೂತ್ಕೊಳ್ಳೋದಕ್ಕೆ. ಎಲ್ಲಾ ರೂಮ್ಗಳಲ್ಲೂ ಒಂದೊಂದು ವಿಭಾಗಗಳಲ್ಲಿ ಒಂದೊಂದು ಸಮಸ್ಯೆಗೆ ಇಲ್ಲೇ ಪರಿಹಾರ ಕಂಡ್ಕೊಳ್ತಾರೆ. ನೆಕ್ಸ್ಟ್ ರೂಮ್ ಯಾವ್ದಂತ ಹೇಳಿ ನಾವು ತೋರಿಸ್ತೀವಿ ಬನ್ನಿ. ಗಗನ್ ಜನಗಳಿಗೆ ಮೂಳೆ ನೋವುದು ಸಮಸ್ಯೆ, ಬೆನ್ನು ಸಮಸ್ಯೆ, ಕೀಲು ನೋವು, ಮೂಳು ಮುರಿತ, ಮೊಣಕಾಲು ಜೋಡಣೆ, ರಾಡ್ ತೆಗೆಯೋದು, ಕಿವಿ ಮತ್ತು ಮೂಗು ಗಂಟಲು ಸಮಸ್ಯೆ, ಥೈರಾಯ್ಡ್ ಹೆಚ್ಚಿನ ಜನಸಂಖ್ಯೆಗೆ ಇದನ್ನೇ ಮೇಜರ್ ಆಗಿರುತ್ತೆ. ಈ ಒಂದು ಕಾಯಿಲೆಗಳಿಗೆ ಬೆಂಗಳೂರಿನ ವಿಕ್ಟೋರಿಯಾ, ರಾಮಯ್ಯ, ಬಾಪ್ಟಿಸ್ಟ್ ಹೋಗ್ಬೇಕಂತ ಹೇಳಿದ್ರೆ ದುಪ್ಪಟ್ಟು ಹಣ ಇರಬೇಕು. ಇದು ಶ್ರೀಮಂತರ ಕಾಯಿಲೆಗಳೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಾಯಿಲೆಗಳು, ಕ್ಯಾನ್ಸರ್ ಆಗಿರ್ಬೋದು, ಈ ತರ ಸ್ಟೋನ್ ಆಗಿರ್ಬೋದು, ವೆರಿಕೋಸ್ ಆಗಿರ್ಬೋದು, ಈ ಕಾಯಿಲೆಗಳಿಗೆ ವಿಶೇಷವಾಗಿ ರೂಮ್ ನಂಬರ್ ಮೂರಲ್ಲಿ ಆ ಈ ಒಂದು ಕಾಯಿಲೆಗಳನ್ನ ನೋಡೋದಕ್ಕೆ ವೈದ್ಯರು ಇರ್ತಾರೆ. ಇದನ್ನು ನೋಡೋಣ ಬನ್ನಿ. ಆ ನೋಡಿ ವೀಕ್ಷಕರೇ, ಇದೆಲ್ಲ ಬೆನ್ನು ನೋವು, ಆ, ಈ ತರ ಒಂದು ಸಮಸ್ಯೆಗಳು ಬಂದಾಗ ಇವರು ಕಂಪ್ಲೀಟ್ ಇಲ್ಲಿ ಆ ಚಿಕಿತ್ಸೆಗೆ ತಪಾಸಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಅವ್ರಿಗೇನಾದ್ರು ಶಸ್ತ್ರಚಿಕಿತ್ಸೆ ಮಾಡ್ಬೇಕಂತ ಹೇಳಿದ್ರೆ ಆ ದೊಡ್ಡ
ಶಿಬಿರ ಉದ್ದೇಶ ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಉಚಿತವಾಗಿ ಏನೆಲ್ಲ ಸೌಕರ್ಯಗಳು ಮಾಡೋಂಥದ್ದಾಗ್ತದೆ, ಕಣ್ಣನ್ನು ಚೆಕ್ ಮಾಡಿಸೋಂಥದ್ದು, ಆಪ್ರೇಷನ್ ಮಾಡಿಸೋಂಥದ್ದು, ಗರ್ಭಕೋಶದ ಆಪ್ರೇಷನ್ಸು ಮತ್ತು ಥೈರಾಯ್ಡ್ ಆಪ್ರೇಷನ್ಸು, ಮತ್ತು ಏನಾದರೂ ಉರಿ ಊತ ಇರೋಂಥದ್ದು, ಹೊಟ್ಟೆಯಲ್ಲಿ ಗಡ್ಡೆ ಇರೋಂಥದ್ದು, ಇದು ಹಲವಾರು ಸಮಸ್ಯೆಗಳಿಗೆ ಸಪ್ತಗಿರಿ ಹಾಸ್ಪಿಟ್ಲ್ ಅವರು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸೋಲಂಕಿ ಆಸ್ಪತ್ರೆಯವರು ಬಂದು ಕಣ್ಣಿನ ತಪಾಸಣೆ ಮಾಡ್ತಾರಂಥದ್ದು. ಇದ್ರ ಉಪಯೋಗನೆಲ್ಲ ತಾವು ಪಡ್ಕೊಬೇಕು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂತೋಷ್ ಬೆಳ್ಳೂಟಿ ಅವರು ಸಹ ಸದಾ ನಮ್ಮ ಜೊತೆ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಗೆ ಹೆಚ್ಚು ಕಾಲ ನಾವು ಜೊತೆಯಲ್ಲಿ ಈ ರೀತಿಯಾದಂಥ ಒಂದು ಜನಪರ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅವರು ನಮ್ಮನ್ನು ಅಗಲಿರೋಂಥದ್ದು, ಅವರ ಶ್ರೀಮತಿಯವರು ನಮ್ಮ ಜೊತೆ ವರ್ಮಲ್ ವರಲಕ್ಷ್ಮಿ ಅವರು ನಮ್ಮ ಜೊತೆ ಇರೋಂಥದ್ದು, ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಮುಖಂಡರು, ಯುವಕರು, ನಮ್ಮ ಸ್ನೇಹಿತರು, ವಾಲಂಟಿಯರ್ಸ್ ಎಲ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸಿ ಈಗ ಒಂದಷ್ಟು ಮೆಡಿಸಿನ್ಸ್ ವಿಮನೆಪ್ಪಣ್ಣವ್ರಿಗೆ ಕೈಯಲ್ಲಿ ಕೊಡಿಸ್ಬೇಕು ಅಂತೇಳಿ ನಮ್ಮ ರೆಡ್ಡಪ್ಪಣ್ಣವ್ರಿಗೆ ಮನವಿ ಮಾಡ್ಕೊಳ್ತೀವಿ.
ಸ್ವಾಮಿ ಬಾಗುಂದ ಭೋಜನಮಾ? ಹಾಂ, ಊಟ ಚೆನ್ನಾಗಿದೆಯೇನಣ್ಣ? ಊಟ ಚೆನ್ನಾಗಿದೆಯಾ? ಹಾಂ, ಸೂಪರ್. ಹಾಂ, ಏನಣ್ಣ ಏನು ಕೊಟ್ಟಿದ್ದಾರೆ? ಸ್ವೀಟ್ ಕೊಟ್ಟಿದ್ದಾರೆ, ಮತ್ತು ಕೇಸರಿ ಬಾತು, ಪಲಾವ್ ಅಲ್ಲ ಅದು, ನೀರು ಬಾಟ್ಲು ಸಹ ಕೊಟ್ಬಿಟ್ಟಿದ್ದಾರೆ.
ಹಾಂ, ಕೇಸರಿ ಬಾತು, ಪಲಾವು, ಚಟ್ನಿ, ನೀರು ಬಾಟ್ಲು.
ಒಳ್ಳೆ ಊಟನಾ?
ಹಾಂ, ಒಳ್ಳೆ ಊಟ.
ಹಾಂ ಹಾಂ. ಏನು ಯಾವ ಕ್ಯಾಂಪಿಗೆ ಬಂದಿರೋದು ನೀವು?
ಹಾಂ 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 ತೋರಿಸಿದ್ರಾ ಯಜಮಾನ್ರೆ? ಹಾಂ, ನೀವೇನಕ್ಕೆ ಬಂದಿದ್ದಿತ್ತು? ಕಣ್ಣದ್ದು ಪ್ರಾಬ್ಲಮ್ ಇತ್ತು, ತೋರಿಸಿದ್ರಾ? ಎಲ್ಲ ಫಿಕ್ಸ್ ಎಲ್ಲ ಕೊಟ್ರಾ? ಹಾಂ ಹಾಂ ಏನು ಬೆಳಗ್ಗೆನೇ ಬಂದುಬಿಟ್ರಾ? ತಿಂಡಿ ಮಾಡ್ದಿರ ಬಂದಿದ್ದಕ್ಕೆ? ಇಲ್ಲಿ ವ್ಯವಸ್ಥೆ ಇದೆಯಾ ಎಲ್ಲ?
ಒಂಬತ್ತು ಒಂಬತ್ತು అన్ని వ్యవస్థలు అయింది.
ಹಾಂ, ಅನ್ನ ವ್ಯವಸ್ಥೆ. ನಿಮ್ಮ ನೀರು ఎక్కడి నుంచి వచ్చిరే?
అన్ని వ్యవస్థలు. మేము ఆ బసెట్పల్లి నుంచి ఇక్కడికి వచ్చినాము క్యాంప్.
ఎట్ల తెలిసా మీకు ఇక్కడ క్యాంప్ అవుతా ఉందని?
పుట్టు ఆంజనప్ప అని ప్రచారం ఇచ్చేసిందే, దండిగా జనం చేరినాము.
ಹಾಂ ಹಾಂ
అంతా బాగా చూస్తా ఉన్నారు డాక్టర్లు కూడా. భోజనాలు అరేంజ్మెంట్ బాగుంది.
ఎట్లా పుట్టన్న ఎట్లా?
పుట్టన్న చాలా ఇదైనోడు,
ಹಾಂ
చాలా మంచోడు అని జనాలు ఇచ్చేస్తా ఉన్నారు.
ಬಡವರು ಬಂಧು,
బంధు
ಹಾಂ
జా సమాజసేవకుడు
ಜನಪ್ರಿಯ ನಾಯಕರು,
ಹಾಂ ఏమి సల్లి వస్తాడా?
వస్తాడు. ఇకిత ఇకిత
ಹಾಂ ಹಾಂ
ಜನಪ್ರಿಯ ನಾಯಕರು,
ನೂರಕ್ಕೆ ನೂರು.
నూరుకు నూరు.
ಹಂಡ್ರೆಡ್ ಹಂಡ್ರೆಡ್.
ಹಾಂ, ಏನು ಯಜಮಾನ್ರೆ ನಿಮ್ಮ ಅಭಿಪ್ರಾಯ?
ಹಾಂ, ನಮ್ಮ ಅಭಿಪ್ರಾಯ ಈ ಸಾರಿ
ಅಯ್ಯೋ, ಕ್ಯೂಬಿಕ್ ಮಿಷಿನ್ ನಮ್ಮ ಒಳಗೆ ಬಂದಿದ್ದೀರಾ?
ಇರಿ ಇರಿ ಯಜಮಾನ್ರೆ, ಹೇಳಿ ಸ್ವಾಮಿ, ಏನು ವಿಚಾರ?
ಮಿಷಿನ್ ಹಾಕಿ ಮಿಷಿನ್.
ಏನು ಸರ್, ತಾಲೂಕು ಬೇಕಾದಷ್ಟು ಪ್ರೋಗ್ರಾಮ್ಗಳು ಮಾಡಿ,
ಹಾಂ ಹಾಂ
ಕ್ಯಾಂಪುಗಳು ಮಾಡಿ, ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗ್ತಾರೆ.
ಹ್ಞೂ
ಒಳ್ಳೆ ಕೆಲಸ, ವಿದ್ಯಾರ್ಥಿಗಳಿಗೆಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಆ ಜನ ಯಾರಾದರೂ ಏನಂತಂದರೆ ಒಳ್ಳೆ ದೇವಸ್ಥಾನಕ್ಕೆ ಎಲ್ಲ ಇದು ಮಾ ಸ್ಪಂದನೆ ಮಾಡ್ತಾರೆ.
ಹ್ಞೂ
ಎಲ್ಲನೂ ಸ್ಪಂದನೆ ಮಾಡಿ ಒಳ್ಳೆ ಕೆಲಸಗಳು ಮಾಡ್ತಾರೆ ತಾಲೂಕಲ್ಲಿ.
ಹ್ಞೂ
ಒಳ್ಳೆ ಇದು ಅನ್ನದಾತರು ಎಲ್ಲನ ಫಂಕ್ಷನ್ ಅವ್ರಿಗೆ ಊಟನೇ ಪ್ರಾಮುಖ್ಯ.
ಹ್ಞೂ ಹ್ಞೂ
ಎಲ್ಲರಿಗೂ ಊಟ ಹಾಕ್ಬೇಕು, ಊಟ ಮಾಡಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಶಿಡ್ಲಘಟ್ಟ ತಾಲೂಕು ಚೆನ್ನಾಗಿ ಆಗಬೇಕು ಅನ್ನೋದು ಅವರ ಒಂದು ಅಭಿಪ್ರಾಯ.
ಹ್ಞೂ ನಿಮ್ದು ಯಾವ ಊರು ಸರ್?
ನಮ್ಮದು ಮಲ್ಲಳ್ಳಿ ಅಬ್ಲೂಡ್.
ಓಕೆ. ಬಂದಿತ್ತು ನೀವೇನು ತೋರ್ಸೋಕೆ ಬಂದಿದ್ದಿತ್ತು? ಚೆಕ್ ಮಾಡಿಸಿದ್ರಾ? ಇನ್ನೂ ಇಲ್ಲ, ತಿಂಡಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀರಿ. Very good. ಸ್ನೇಹಿತರೆ, ಏನು ಪುಟ್ಟು ಆಂಜನಪ್ಪನವರ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಚೆಕಪ್ಗೆ ಬಂದವರು ಟಿಫನ್ ಮಾಡ್ದಿನ ಬಂದಿರ್ತಾರೆ. ಅಂಥವ್ರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಅವ್ರನ್ನೆಲ್ಲ ನೀರು ಕೊಟ್ಟು ಮತ್ತೆ ತಪಾಸಣೆ ಶಿಬಿರಕ್ಕೆ ಒಳಪಡಿಸ್ಬೇಕಂತ ಹೇಳ್ಬಿಟ್ಟು ಅವರು ಒಂದು ಸಂಕಲ್ಪ ಆಗಿರೋದ್ರಿಂದ ಭಾಳ ಸ್ವೀಟು ಮತ್ತು ಕೇಸರಿ ಬಾತು ಮತ್ತು ಪಲಾವ್ ಈ ಎರಡು ರೈಸನ್ನು ಇಲ್ಲಿ ಕೊಟ್ಟಿರ್ತಾರೆ ನೋಡಿ. ಉತ್ತಮವಾಗಿ ಹೊಟ್ಟೆ ತುಂಬ ತಿಂದು ಆರಾಮ್ಸೆ ಹೋಗ್ತಾ ಇದ್ದಾರೆ.
ಅವರ ಹುಟ್ಟುಹಬ್ಬದ ಸಂದರ್ಭವಾಗಿ ಇಲ್ಲೇನು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ಬಂದಂಥ ಜನಗಳಿಗೆಲ್ಲ ಅನುಕೂಲ ಆಗಲಿ. ಆಯೋಜನೆ ಮಾಡಿರ್ತಕ್ಕಂಥ ಮುಖ್ಯವಾಗಿ ರೂವಾರಿಗಳು ನಮ್ಮ ಪುಟ್ಟಾಂಜನಪ್ಪನವರು, ಅವರ ತಂಡದವರೆಲ್ಲ. ಯಾಕಂದರೆ ಯುವ ನಮ್ಮ ಯುವ ಕಾಂಗ್ರೆಸ್ನ ಹುಡುಗರು ಇವರೆಲ್ಲ ಸೇರಿ ಇವತ್ತು ಇಲ್ಲೊಂದು ಸುಂದರವಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ಆರೋಗ್ಯ ಶಿಬಿರವನ್ನು ಸುಮಾರು ವಾರ ಹತ್ತು ದಿವಸದಿಂದ ಅವರೆಲ್ಲ ಕಡೆ ಪ್ರಚಾರ ಮಾಡೋದಾಗಲಿ, ಇವತ್ತಿಲ್ಲಿ ತುಂಬ ಆರ್ಗನೈಸ್ಡ್ ಆಗಿ ಒಂದು ಏನು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಹೆಚ್ಚಿಗೆ ನಾನು ಏನೋ ಮಾತಾಡದೆ.
ಈ ದಿನ ಈ ಒಂದು ಹೆಲ್ತ್ ಕ್ಯಾಂಪ್ ಏನು ಆರ್ಗನೈಸ್ ಆಗಿದೆ, ಇದು ಮಾಜಿ ಸಚಿವರು ಹಾಗೂ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದಂತಹ ವಿ ಮುನಿಯಪ್ಪಣ್ಣವರ ಬರ್ತ್ಡೇ ಪ್ರಯುಕ್ತ ಈ ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಆಗಿದೆ. ಈ ಹೆಲ್ತ್ ಕ್ಯಾಂಪನ್ನು ನಮ್ಮ ಪುಟ್ಟಣ್ಣವರು ಆರ್ಗನೈಸ್ ಮಾಡಿದ್ದು. ಈ ಹೆಲ್ತ್ ಕ್ಯಾಂಪ್ನ ಫಲಾನುಭವಿಗಳು ಎಲ್ಲ ರೀತಿಯ ಆರೋಗ್ಯ ಸೇವೆಗಳನ್ನು ಪಡೀತಾ ಇದ್ದಾರೆ. ಇದು ಸಂತೋಷ ಆಗ್ತಾ ಇದೆ. ಈ ಥರ ಸೇವೆ ಇನ್ನಷ್ಟು ಮಾಡಲಿ, ಶಿಡ್ಲಘಟ್ಟದ ಜನ ಈ ಸೇವೆಯನ್ನು ಸದುಪಯೋಗ ಮಾಡ್ಕೊಳ್ಳಿ. ಮತ್ತೆ ಹಾಗೆ ಶಶಿಧರ್ ಮುನಿಯಪ್ಪನವ್ರಿಗೆ ಹಾಗೂ ವಿ ಮುನಿಯಪ್ಪನವ್ರಿಗೆ ಇಂತಹ ಹುಟ್ಟುಹಬ್ಬಗಳು ಇನ್ನೂ ನೂರಾರು ಆಗಲಿ, ಅವರು ಆಚರಣೆ ಮಾಡ್ಕೊಳ್ಳಿ. ಸಂತೋಷವಾಗಿ ಸುಖವಾಗಿ ಎಲ್ಲರೂ ನೆಮ್ಮದಿಯ ಬಾಳ್ವೆಯನ್ನ ಈ ಶಿಡ್ಲಘಟ್ಟದ ಜನ ಜನತೆ ಬಾಳ್ಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ತೀನಿ.
ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ಇಲ್ಲಿ ಏನು ಹಮ್ಮಿಕೊಂಡಿದ್ದಾರೆ ಬೃಹತ್ ಆರೋಗ್ಯ ಶಿಬಿರ. ನಮ್ಮ ಹಿರಿಯ ಮಾರ್ಗದರ್ಶಕರಾದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾದಂಥ ಶ್ರೀ ಶ್ರೀಯುತ ಮುನಿಯಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಒಂದೇ ಸೂರಿನಡಿ ಎಲ್ಲ ಎಲ್ಲ ಸಕಲ ಸೌಲಭ್ಯಗಳು ಇಲ್ಲಿ ಆಯೋಜಿಸಲಾಗಿದೆ.
ಏ ಮಂಜಣ್ಣ, ಏ ಮಂಜು.
ಶಿಡ್ಲಘಟ್ಟದ ಜನತೆ ಮತ್ತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಆರೋಗ್ಯದ ಶಿಬಿರದ ಸೌಲಭ್ಯಗಳನ್ನ ಪಡ್ಕೊಬೇಕು ಅಂತ ವಿನಂತಿಸಿಕೊಳ್ಳುತ್ತಾ, ಈ ಸಮಾಜಮುಖಿ ಕೆಲಸವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪುಟ್ಟ ಪುಟ್ಟಣ್ಣನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ಈ ತಂಡ ಒಂದು ವಾರದಿಂದ ಈ ಶಿಬಿರದ ಚಟುವಟಿಕೆಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ಇದೇ ತರ ಅವರ ಸಮಾಜಮುಖ ಕೆಲಸಗಳು ಮುಂದುವರಿಲಿ ಅಂತ ನಾನು ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಪ್ರೋ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಎಲ್ಲರನ್ನು ಕೇಳ್ಕೊತೀನಿ.
ಬರೋಕ್ಕೆ ನಿನ್ನೆ ಪುಟ್ಟಣ್ಣವ್ರು ಫೋನ್ ಮಾಡಿ ಬರಬೇಕಪ್ಪ ಈ ಕಾರ್ಯಕ್ರಮಕ್ಕೆ ಅಂತೇಳಿ ನನಗೆ ಇನ್ವೈಟ್ ಮಾಡಿದ್ರು. ನಾನು ಬೆಳಗ್ಗೆ ಬಂದೆ. ಈ ಕಾರ್ಯಕ್ರಮ ನೋಡಿ ತುಂಬ ಸಂತೋಷ ಆಯಿತು. ಯಾಕಂದರೆ ಇವತ್ತು ಎರಡೇ ಬೇಕಾಗಿರೋದು ದೇಶದಲ್ಲಿ. ಒಂದು ಕಡೆ ಆರೋಗ್ಯ ಚೆನ್ನಾಗಿರಬೇಕು, ಇನ್ನೊಂದು ಕಡೆ ಎಜುಕೇಷನ್. ಎರಡಕ್ಕೆ ಹೆಚ್ಚಿನ ಒಂದು ಆದ್ಯತೆ ಸರ್ಕಾರಗಳು ಕೊಡಬೇಕು. ಕೊಟ್ಟಾಗ, ಯಾಕಂದರೆ ಇವತ್ತು ಆರೋಗ್ಯ ಇಲ್ಲದೆ ಹೋದರೆ ಯಾವುದೇ ಕಾರಣಕ್ಕೆ ಮನುಷ್ಯನು ಹೆಚ್ಚು ದಿವಸ ಬದುಕೋಕ್ಕಾಗೋದಿಲ್ಲ. ಈ ಒಂದು ಶಿಬಿರದಲ್ಲಿ ಸುಮಾರು ಒಂದು ಸಾವಿರದ ಐನೂರು ಜನ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾಳೆ ನೂರೈವತ್ತು ಜನಕ್ಕೆ ಕಣ್ಣು ಆಪ್ರೇಷನ್ ಐತೆ, ಒಂದು ಇನ್ನೂರು ಜನಕ್ಕೆ ಮೇಜರ್ ಆಪ್ರೇಷನ್ಗಳು ಐತೆ. ಪುಟ್ಟಣ್ಣವರು ಈ ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮಗಂತೂ ತುಂಬ ಈ ತಾಲೂಕಿನಲ್ಲಿ ತುಂಬ ಖುಷಿ ಆಯಿತು. ಯಾಕಂದರೆ ಎಷ್ಟೋ ಜನಗಳಿಗೆ ಇವತ್ತು ಆರೋಗ್ಯದ ಬಗ್ಗೆ ಗಮನ ಇರೋದಿಲ್ಲ. ಯಾಕಂದರೆ ಎಲ್ಲ ಹೆಚ್ಚಿನ ಜನ ಕೂಲಿ ಕಾರ್ಮಿಕರು, ವಿವಿಧ ಒಂದು ಇದರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಆರೋಗ್ಯದಲ್ಲಿ ಹೋಗಿ ತೋರಿಸ್ಕೊಳ್ಳೋದಕ್ಕೆ ಅವ್ರ ಹತ್ರ ಹಣ ಇರೋದಿಲ್ಲ. ಯಾಕಂದರೆ ಇವತ್ತು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಹೋದರೆ ಹಾಸ್ಪಿಟ್ಲ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನನಗೆ ನನ್ನ ಒಂದು ಅನುಭವ ಹೇಳ್ತೀನಿ. ಎರಡು ಸಾರಿ ಹಾಸ್ಪಿಟ್ಲಿಗೆ ಹೋದೆ, ನನಗೆ ಮೈಯಲ್ಲಿ ಹುಷಾರಿರಲಿಲ್ಲ ಒಂದು ಹತ್ತು ದಿವಸದಿಂದ. ಹೋದ ತಕ್ಷಣ ಅವ್ರು ಏನು ಮಾಡ್ತಾರೆ, ಇದು ಹಂಗೆ ಬರೆದು ಬಿಡ್ತಾರೆ. ಏನು ಬ್ಲಡ್ ಟೆಸ್ಟ್ಗೆ ಇನ್ನೂರೈವತ್ತು ರೂಪಾಯಿ ಖರ್ಚಾಗ್ತೈತೆ. ಎರಡು ಸಾವಿರ ಅಂದರೆ ಐನೂರು ರೂಪಾಯಿ ಆಯಿತು. ಕೂಲಿ ಕಾರ್ಮಿಕರೆಲ್ಲ ಇದರಲ್ಲೆಲ್ಲ ಹೋಗಿ ಮಾಡಿಸೋದಕ್ಕೆ ಆಗೋದಿಲ್ಲ. ಈ ಒಂದು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಬಂದಾಗ ಏನೂ ಖರ್ಚಿಲ್ದೇನೆ ಇವತ್ತು ಒಂದು ಸಾವಿರದ ಐನೂರು ಜನ ಒಂದು ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಈ ಬೆಳಗ್ಗೆ ಏಳುವರೆಗೆ ನೂರೈವತ್ತು ಜನ ಹೋಗಬೇಕು. ಅವ್ರದ್ದೆಲ್ಲ ಖರ್ಚು ವೆಚ್ಚಗಳು ಪುಟ್ಟಣ್ಣವರೇ ಮಾಡ್ತಾ ಇದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ಇಂಥ ಒಂದು ಕಾರ್ಯಕ್ರಮಗಳು ಹೆಚ್ಚಿಗೆ ಮೂಡಿ ಬರಲಿ ಅಂತ ಹೇಳ್ಬಿಟ್ಟು ನಾನಂತೂ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಒಂದೆರಡು ಮಾತುಗಳನ್ನು ಮುಗಿಸುತ್ತೀನಿ.
ಸರ್, ಪುಟ್ಟು ಆಂಜನಪ್ಪನವರ ಆಪ್ತರು ರಮೇಶ್ ಅಣ್ಣವರು, ಕಾಳ್ನಾಯಕನಲ್ಲಿ ರಮೇಶ್ ಅಣ್ಣ ಅಂದರೆ ಪುಟ್ಟು, ಪುಟ್ಟು ಅಣ್ಣ ಅಂದರೆ ರಮೇಶ್ ಅಣ್ಣ ಅಂತಾರೆ.
ವಿಶ್ವಾಸ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಯಾವ ಥರ ಪ್ರಮೋಷನ್ ಮಾಡಿದ್ರಿ, ಎಷ್ಟು ಜನ ಬಂದಿದ್ರು, ಏನೇನು ಸಿಕ್ತು ಜನಗಳಿಗೆ ಈ ಕಾರ್ಯಕ್ರಮದಿಂದ?
ನಿಜಕ್ಕೂ ಈ ಒಂದು ಕಾರ್ಯಕ್ರಮ ಅದ್ಭುತ ಅಲ್ಲ, ಅತ್ಯದ್ಭುತ. ಇದು ಪ್ರಪಂಚದಲ್ಲಿ ಕೆಲವೇ ಕೆಲವು ಜನಗಳಿಗೆ ಈ ಒಂದು ಗುಣವನ್ನು ಕೊಟ್ಟು ಈ ತರ ಹೆಲ್ತ್ ಕ್ಯಾಂಪ್ಸು, ಆರೋಗ್ಯದ ಶಿಬಿರಗಳನ್ನ ಮಾಡತಕ್ಕಂಥ ಒಂದು ಗುಣ ಕೆಲವ್ರಿಗೆ ಕೊಡ್ತಾನೆ. ಇಡೀ ನಮ್ಮ ತಾಲೂಕಲ್ಲಿ ನಾನು ನೋಡಿರಂಗೆ ಪುಟ್ಟು ಆಂಜನಪ್ಪನವರು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇದುವರೆಗೂ ಒಂದು ವರ್ಷನೂ ಬಿಡದೆ ಮಾಡ್ತಿದ್ದಾರೆ. ಇವತ್ತು ಮೂರು ಸಾವಿರ ಜನ ಬಂದಿದ್ದಾರೆ. ಸುಮಾರು ನೂರೈವತ್ತು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ನೂರ ಎಂಬತ್ತು ಜನಕ್ಕೆ ಬೇರೆ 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 ಶಸ್ತ್ರಚಿಕಿತ್ಸೆಗಳಿಗೆ ಪ್ರಮೋಟ್ ಮಾಡಿದ್ದಾರೆ ಈಗಾಗಲೇ. ಇನ್ನೂ ಸಂಜೆವರೆಗೂ ಸಮಯ ಇರೋದ್ರಿಂದ ಇದು ಇನ್ನೂ ಹೆಚ್ಚಾಗ್ಬೋದು. ನಿಜಕ್ಕೂ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ದೇವರು ಒಳ್ಳೇದು ಮಾಡಲಿ. ಇದು ಒಂದು ಒಳ್ಳೆ ಕಾರ್ಯಕ್ರಮ.
ಎಷ್ಟು ಜನ ಉಪಯೋಗಿಸ್ಕೊಂಡಿದ್ದಾರೆ ಸರ್ ಇದು ಅಂದಾಜು?
ಇದು ನನಗೆ ಗೊತ್ತಿರೋಂಗೆ not less or plus or minus ಒಂದು ಮೂರು ಸಾವಿರ ಜನ ಬಂದಿರ್ಬೋದು ಅನ್ಕೊಂತೀವಿ. ಈಗ ನೋಂದಣಿ ಆಗಿರೋದು ನಾನು ಆಗ್ಲೇ ನೋಡಿದೆ, ಸಾವಿರದ ಏಳ್ನೂರ ಐವತ್ತರಿಂದ ಸಾವಿರದ ಒಂಬೈನೂರ ಆಗಿತ್ತು ಸುಮಾರು ಒಂದು ಗಂಟೆಯಲ್ಲಿ. ಈಗಾಗಲೇ ಇನ್ನೂ ಒಂದು ಅವರ್ ಜಾಸ್ತಿ ಆಯಿತು, ಈಗ ಇನ್ನೂ ಸಂಖ್ಯೆ ಜಾಸ್ತಿ ಆಗಿರುತ್ತೆ.
ಸರ್, ಏನಂದ್ರೆ ಈಗ ಪುಟ್ಟು ಆಂಜನಪ್ಪನವರು ರಾಜಕಾರಣಿ, ಒಬ್ಬ ಕಾಂಗ್ರೆಸ್ ಮುಖಂಡರಾಗಿ ಜನಗಳು ಅನ್ಕೊಂಡಿಲ್ಲ, ಒಂದು ಪಕ್ಷಾತೀತವಾಗಿ ಬಂದಿದ್ದಾರೆ. ಇದಕ್ಕೇನಂತೀರಿ ಸರ್?
ಹೌದೌದೌದು, ನಿಜವಾಗ್ಲೂ ಇವತ್ತು ಪುಟ್ಟು ಆಂಜನಪ್ಪನವ್ರನ್ನ ಬರೀ ಕಾಂಗ್ರೆಸ್ ಒಂದು ಕಾರ್ಯಕರ್ತ ಅನ್ನೋದಕ್ಕಿಂತ ಪುಟ್ಟು ಆಂಜನಪ್ಪನವರು ತಾಲೂಕಿನ ಪ್ರತಿಯೊಂದು ಮನೆಯಲ್ಲೂ ಮನೆ ಮನೆಗೂ ಬೇಕಾಗಿರುವಂತ ವ್ಯಕ್ತಿ ಅನ್ನೋದು ಆ, ಈಗಾಗಲೇ ನಮ್ಮ ತಾಲೂಕಿನಾದ್ಯಂತ ಎಲ್ಲಾ ಜನಗಳಿಗೂ ಎಲ್ಲಾ ಕುಟುಂಬಗಳಿಗೂ ಗೊತ್ತಿರುವಂತ ವ್ಯಕ್ತಿ ಅಂದ್ರೆ ಪುಟ್ಟು ಆಂಜನಪ್ಪನವರು ಒಬ್ರು. ಅದರಿಂದ ಇಷ್ಟೊಂದು ಜನ ಬಂದಿದ್ದಾರೆ. ನಾವೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದಿರೋದೆ.
ಪ್ರೀತಿಯ ಬಂಧುಗಳೇ, ಮುಖ್ಯವಾಗಿ ವಿ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜ ಸೇವಕರಾದಂಥ ಪುಟ್ಟು ಆಂಜನಪ್ಪನವರು ಇವತ್ತೇನು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಾಡು ಮಾಡಿದ್ರು ಸಪ್ತಗಿರಿ ಕಾಲೇಜರ ಸಹಯೋಗತ್ವದಲ್ಲಿ, ಬಹಳಷ್ಟು ಯಶಸ್ವಿ ಕಂಡಿದೆ. ಸಾವಿರಾರು ಜನ ಇವತ್ತು ಬಂದು ಈ ಸೌಲಭ್ಯವನ್ನು ಸದುಪಯೋಗ ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಆರೋಗ್ಯವೇ ಮಹಾಭಾಗ್ಯ ಅನ್ನೋ ನಾಡ್ನುಡಿಯಲ್ಲಿ ಇವತ್ತು ಪುಟ್ಟು ಆಂಜನಪ್ಪನವ್ರು ಮಾಡ್ತಾರಂತ ಈ ಮಹತ್ ಕಾರ್ಯಗಳಿಗೆ ಕೈ ಜೋಡಿಸಿರೋಂಥ ಎಲ್ಲ ಬಾಂಧವರು ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಶ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ರೆಫರ್ ಆಗಿದ್ದಾರೆ. ಮತ್ತು ಐವತ್ತಕ್ಕೂ ಹೆಚ್ಚು ಜನ ವಿವಿಧ ಕಾಯಿಲೆಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಕೂಡ ರೆಫರ್ ಆಗಿ ಅನುಮತಿಯನ್ನ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತ ವೈದ್ಯಾಧಿಕಾರಿಗಳು. ಇದನ್ನ ಕೆಲವೇ ದಿನಗಳಲ್ಲಿ ಅವ್ರನ್ನೆಲ್ಲ ಕರ್ಕೊಂಡೋಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿ ಉಚಿತವಾಗಿ ಎಲ್ಲವೂ ಕೂಡ ಪುಟ್ಟು ಆಂಜನಪ್ಪನವರ ನೇತೃತ್ವದಲ್ಲಿ ನಡೀತಾ ಇರೋದ್ರಿಂದ, ವಿ ಮುನಿಯಪ್ಪನವರ ಹುಟ್ಟು ಹಬ್ಬದಂದು ವಿಶೇಷವಾಗಿ ಆ ಮಹತ್ ಕಾರ್ಯದ ಹೆಸರಲ್ಲಿ ನಡೀತಾ ಇರೋದ್ರಿಂದ ಅವ್ರಿಗೂ ಕೂಡ ಭಗವಂತ ಇನ್ನೂ ಹೆಚ್ಚಿನ ಆಯುಸ್ಸನ್ನ ಕೊಡ್ಲಿ, ಇನ್ನೂ ಹೆಚ್ಚಿನ ಜನಸೇವೆ ಮಾಡ್ಲಿಕ್ಕೆ ಪುಟ್ಟು ಆಂಜನಪ್ಪನವರು ಕೂಡ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅವಕಾಶಗಳು ಒದಗಿ ಬರಲಿ ಅಂತ ಈ ಈ ಕ್ಷಣದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.
ಮಾಜಿ ಶಾಸಕರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು, ಮಾಜಿ ಸಚಿವರಾದಂತಹ ವಿ ಮುನಿಯಪ್ಪನವರ ಹುಟ್ಟುಹಬ್ಬದಂದು ಏನು ಈ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಪುಟ್ಟು ಆಂಜಿನಪ್ಪ ಅವರು ಹಾಗೂ ಶಶಿಧರ್ ಮುನಿಯಪ್ಪನವರ ನೇತೃತ್ವದಲ್ಲಿ ಏನು ನಡೀತಿದೆ, ಇದರಿಂದ ತುಂಬ ಎಲ್ಲ ರೋಗಿಗಳು, ಹೊರ ರೋಗಿಗಳು ತುಂಬ ಬಂದು ಈ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ತುಂಬ ಜನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು, ಯುವ ಕಾಂಗ್ರೆಸ್ಸು, ಎನ್ ಎಸ್ ಯು ಮತ್ತು ಸುಮಾರು ಜನ ವಾಲಂಟ್ರಿಯಾಗಿ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಗೊಳ್ಬೇಕಾದ್ರೆ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಪ್ರಥಮದಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಆರೋಗ್ಯಕ್ಕೆ ಆರೋಗ್ಯಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. ಇಂಥ ಆರೋಗ್ಯ ಶಿಬಿರಗಳು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನಾಗಿ ಮಾಡಲಿ, ಜನ ಆರೋಗ್ಯವಂತರಾಗಿರ್ಲಿ ಅಂತೇಳಿ ಭಾವಿಸ್ತಾ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ಪುಟ್ಟು ಆಂಜನಪ್ಪನವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಸಚಿವರು ಹಾಗೂ ಮಾಜಿ ಶಾಸಕರಾದ ವಿ ಮುನಿಯಪ್ಪ ಅಣ್ಣ ಅವರು ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಈ ಆರೋಗ್ಯ ತಪಾಸಣೆ ಮತ್ತು ಶಿಬಿರವನ್ನು ನಮ್ಮ ಪುಟ್ಟ ಆಂಜನಣ್ಣ ಅವರು ಆಯೋಜಿಸ್ ಆಯೋಜನೆ ಮಾಡಿದರು. ತುಂಬ ಒಳ್ಳೆಯ ನಡೆದೈತೆ. ಇದರಿಂದ ತುಂಬ ಜನರಿಗೆ ಅನುಕೂಲ ಆಗಿದೆ. ಇದೇ ಥರ ಮುಂದೆ ಇದೇ ಥರ ಒಂದು ಹೆಲ್ತ್ ಕ್ಯಾಂಪುಗಳು, ಈ ಥರ ಸಮಾಜ ಸೇವೆ ಮಾಡಬೇಕು ಅಂತ ಕೋರ್ಕೊಳ್ತೀನಿ.
ನಮ್ಮ ತಾಲೂಕು ಚಿಲಗಡ ತಾಲೂಕು ಜನಕ್ಕೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಆರೋಗ್ಯ ಶಿಬಿರವನ್ನ ನಮ್ಮ ಪುಟ್ಟು ಆಂಜನಪ್ಪ ಅವರು ನಮ್ಮ ವಿ ಮುನಿಯಪ್ಪರವರ ಹುಟ್ಟುಹಬ್ಬ ಪ್ರಯುಕ್ತ ಆರೋಗ್ಯ ಶಿಬಿರವನ್ನು ಇಟ್ಕೊಂಡಿದ್ದಾರೆ. ಜನರಿಗೆ, ನಮ್ಮ ಶಿಡ್ಲಘಟ್ಟ ತಾಲೂಕು ಜನರಿಗೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ. ನಮ್ಮ ಪುಟ್ಟು ಆಂಜನಪ್ಪನವ್ರಿಗೂ ನೆಕ್ಸ್ಟ್ ಬಾರಿ ಜನರು ಆಶೀರ್ವಾದ ಮಾಡ್ಲಿ, ಅವ್ರನ್ನ ಜಯಶೀಲರಾಗಿ ಮಾಡಿ ಎಮ್ ಎಲ್ ಎ ಮಾಡ್ಬೇಕಂತ ನಾವು ಈ ಈ ಮುಖಾಂತರ ನಾವು ಕೋರ್ಕೊಂತ ಇದ್ವಿ.
ನನ್ನ ಹೆಸರು ವೆಂಕಟೇಶ್ ಅಂತ, ಕುರುಬರಪೇಟೆ. ವಿಶೇಷ ಏನು ಅಂದ್ರೆ, ಈ ದಿನ ನಮ್ಮ ವಿ ಮುನಿಯಪ್ಪ ಅವರು ಮತ್ತೆ ಮಾಜಿ ಸಚಿವರು, ವಿಶೇಷವಾದ ಈ ದಿನ ಮುನಿಯಪ್ಪ ಅವ್ರದ್ದು ಬರ್ತ್ಡೇ ಆಗಿರುತ್ತೆ. ಅವರ ಒಂದು ಇದರಲ್ಲಿ ಪುಟ್ಟು ಆಂಜನಪ್ಪ ಅವರು ಬೃಹತ್ ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ಸಾವಿರಾರು ಜನ ಬಂದು ಇವಾಗೆ ಎಲ್ಲ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಮತ್ತೆ ಕಣ್ಣು ಆಪ್ರೇಷನ್ದು, ಥೈರಾಯ್ಡು ಪ್ರತಿಯೊಂದು ಇದು ಮಾಡ್ತಾ ಇದ್ದಾರೆ. ವಿಶೇಷ ಏನಂದ್ರೆ, ಇವತ್ತು ಮತ್ತೆ ಪುಟ್ಟು ಆಂಜನಪ್ಪ ಅವರು ಮಾತ್ರೆ ಆಗಲಿ, ಕನ್ನಡಕ ಆಗಲಿ ಇಲ್ಲೇ ವಿತರಣೆ ಮಾಡಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕು ಜನ ಅವ್ರಿಗೆ ಒಂದು ದೇವರ ಆಶೀರ್ವಾದ ಮಾಡಿ ಅವ್ರನ್ನು ಮುಂದೆ ತಗೊಂಡೋಗ್ಬೇಕು. ಇನ್ನು ಮುಂದಿನ ಸಮಾಜ ಸೇವೆ ನಿರಂತರ ಅವರು ತೊಡಗಿಸ್ಕೊಳ್ಳಬೇಕಾಗಿ ನಾವು ಇಲ್ಲಿ ಕೋರ್ಕೊಳ್ಳುತ್ತಿದ್ದೇವೆ.